ಹಾಯ್ ಸ್ನೇಹಿತರೆ, welcome to my target YouTube channel. ಹಿಂದಿನ ಹಿರಿಯರು ಹೇಳ್ತಿದ್ರು, ಏನು ಹೇಳ್ತಿದ್ರಪ್ಪ ಅಂತಂದ್ರೆ, ಎಲ್ಲಿ ಹುಟ್ಟಬೇಕು ಅನ್ನೋದ ಇಂಪಾರ್ಟೆಂಟ್ ಅಲ್ಲ, ಎಲ್ಲಿ ಮುಟ್ಬೇಕು ಅನ್ನೋದನ್ನ ಇಂಪಾರ್ಟೆಂಟ. ನಾವು ಎಲ್ಲಿ ಹುಟ್ತೀವಿ ಅನ್ನೋದು, ಎಲ್ಲಿ ಎದೀವಿ ಅನ್ನೋದು ಅದ್ರ ಬಗ್ಗೆ ವಿಚಾರ ಮಾಡ್ಕೋತ ಕುಂಡ್ರಂಗಿಲ್ಲ ರೀ. ಈಗ ಕೊನೆಯ ಪಕ್ಷವಾಗಿ ಈಗ ನಾವು ಎಲ್ಲಿ ಮುಟ್ಟಿದೀವಿ, ಸೊ ಎಲ್ಲಿ ಎದೀವಿ, ಯಾವ ಜಾಗದಾಗ ಅದೀವಿ, ಯಾವ ಜಾಗಕ್ಕೆ ಹೋಗಬೇಕಾಗಿತ್ತು, ಯಾವ ಜಾಗದಾಗ ಬಂದು ನಾವು ನೆಲೆಸಿದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕೈತಿ. ಸೊ ಎಲ್ಲರೂ ಏನಪ್ಪಾ ಅಂತಂದ್ರೆ ಒಂದೊಂದು ಕನಸುಗಳನ್ನ ಹೊತ್ತುಕೊಂಡು ಬಂದಿರ್ತೀರಿ. ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ, ಸಹಕಾರವಾಗಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಒಂದು ತರಗತಿಯನ್ನು ಮಾಡ್ತಿರ್ತೇನೆ ರೀ. ಇವತ್ತಿನ ಯಾವ ತರಗತಿ ಅಂದ್ರೆ 2023ರ ಸಾಲಿನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರಮುಖ ಪ್ರಶಸ್ತಿಗಳು ಒಂದ ಸ್ಲೈಡ್ದಾಗ ಅಂದ್ರೆ ಒಂದ ವಿಡಿಯೋದಾಗ ಸಂಪೂರ್ಣವಾದಂತಹ ಪ್ರಶಸ್ತಿಗಳನ್ನ ನಾನು ಈ ವಿಡಿಯೋವನ್ನು ಮಾಡ್ತಿರ್ತೀನಿ. ಸ್ನೇಹಿತರೆ, ಇವು ಮುಂಬರ್ತಕ್ಕಂತಹ ಸಿವಿಲ್ ಪೊಲೀಸ್ಗೆ ಅತ್ಯಂತ ಯೂಸ್ಫುಲ್ ಆಗ್ತಕ್ಕಂತಹ ವಿಡಿಯೋ ಆಗಿರ್ತದ. ಯಾರು ಕೂಡ ಮಿಸ್ ಮಾಡದೆ ಕೊನೆಯವರೆಗೂ ಈ ಒಂದು ವಿಡಿಯೋನ ನೋಡ್ರಿ ಅಂತ ಹೇಳ್ತಾ, ಮೊದಲನೇ ಪ್ರಶಸ್ತಿ ನೋಡ್ರಿ, ಬೂಕರ್ ಪ್ರಶಸ್ತಿ ರೀ. ಯಾವುದು? ಬೂಕರ್ ಪ್ರಶಸ್ತಿ, ಸಾಹಿತ್ಯ ಪ್ರಶಸ್ತಿ. ಇದರ ಪುರಸ್ಕೃತರು 2023-24ನೇ ಸಾಲಿನ ಪುರಸ್ಕೃತರಾಗಿ ಯಾರು ಇದನ್ನ ಪಡೆದಾರಪ್ಪ ಅಂತಂದ್ರ ಪೌಲ್ ಲಿಂಚ್. ಪೌಲ್ ಲಿಂಚ್ ಎಂಬ ವ್ಯಕ್ತಿ ಇದನ್ನ ಪಡೆದಾರು. ಇವರು ಐರಿಸ್ ದೇಶದವರು. ಯಾವ ದೇಶ ಅಂತರೂ ಕೇಳ್ತಾನ, ಐರಿಸ್ ದೇಶದವರು. ಇವೆಲ್ಲ ಕ್ವಶನ್ಸ್ ಹಿಂದೆ ನಡೆದಂತಹ ಎಕ್ಸಾಮ್ದಲ್ಲಿ ಇದೇ ರೀತಿ ಅವರ ದೇಶನಾದ್ರೂ ಕೇಳ್ಬೋದು, ಆ ವ್ಯಕ್ತಿನಾದ್ರೂ ಕೇಳ್ಬೋದು, ಆ ಪ್ರಶಸ್ತಿ ಆದ್ರೂ ಕೇಳ್ಬೋದು. ಆ ಒಂದು ನಿಟ್ಟಿನಾಗ ನಾನು ಏನ್ ಮಾಡಿದೀನಪ್ಪ ಅಂದ್ರೆ ಈ ಕ್ವಶನ್ಸ್ಗಳನ್ನ ತೆಗೆದುಕೊಂಡು ಬಂದಿರ್ತೇನೆ. ಬೂಕರ್ ಇಂಟರ್ನ್ಯಾಷನಲ್ ಒಂದು ಪ್ರಶಸ್ತಿ ಐತೆ, ಬೂಕರ್ ಐತೆ. ನೆಕ್ಸ್ಟ್ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿನೂ ಅದ. ಅದನ್ನ ಯಾರು ಪಡೆದಾರಪ್ಪ ಅಂದ್ರ ಜಿಯೋರ್ಜಿ ಗೋಸ್ಪಿಡೋನೋ. ನೋಡ್ರಿ, ಜಿಯೋರ್ಜಿ ಗೋಸ್ಪಿಡೋನೋ ಅವರು ಪಡೆದಾರ. ಇವರ ಬಲ್ಗೇರಿಯಾ ಲೇಖಕ, ಬಲ್ಗೇರಿಯಾ ದೇಶದ ಲೇಖಕರಿರ್ತಾರ. ಅದೇ ರೀತಿ ಸುರಿನಾಮ್ ದೇಶದ ಹಳದಿ ಪ್ರಶಸ್ತಿ. ಯಾವ ಪ್ರಶಸ್ತಿ ಅಂದ್ರೆ ಹಳದಿ ಪ್ರಶಸ್ತಿ ರೀ, ಸುರಿನಾಮ್ ದೇಶದ್ದು. ಓಕೆ, ಈ ಪ್ರಶಸ್ತಿ ನಮ್ಮ ಹೆಮ್ಮೆಯ ಭಾರತದ ರಾಷ್ಟ್ರಪತಿಯಾದಂತಹ ದ್ರೌಪದಿ ಮುರ್ಮು ಅವರು. ಯಾರು? ದ್ರೌಪದಿ ಮುರ್ಮು ಅವರು ಈ ಒಂದು ಪ್ರಶಸ್ತಿಯನ್ನ ಪಡೆದಿರ್ತಾರ ರೀ. ಅದೇ ರೀತಿ ಯುರೋಪಿಯನ್ ಎಸೆ ಪ್ರಶಸ್ತಿ ಅದ ಐತಲ್ಲ, ಇದನ್ನ ಅರುಂಧತಿ ರಾಯ್ ಅವರು ಪಡೆದಿರ್ತಾರ್ರಿ. ಓಕೆ, ಇಷ್ಟ. ನೆಕ್ಸ್ಟ್ ನೋಡ್ರಿ, ಈ ಸ್ಲೈಡ್ದಾಗ 2022ರ ಸಾಲಿನ ಮುಸ್ಲಿಂ ಸಾಹಿತ್ಯ ಪ್ರಶಸ್ತಿ, ಮುಸ್ಲಿಂ ಸಾಹಿತ್ಯ ಪ್ರಶಸ್ತಿ 2022 ಕೊಡ್ತಾರ ಈ ಒಂದು ಪ್ರಶಸ್ತಿ. ಅದರ ಜೊತೆಗೆ ಆ ರಾಜ್ಯೋತ್ಸವ ಪ್ರಶಸ್ತಿ ರೀ, ಆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಭಾಜನರಾದಂತಹ ಮಹಿಳೆ ಕೆ ಶರೀಫಾ ಅವರು, ಕೆ ಶರೀಫಾ ಮೇಡಮ್ ಅವರು ಈ ಎರಡು ಪ್ರಶಸ್ತಿಗಳನ್ನ ಪಡೆದಿರ್ತಾರ. ಸೊ ಅದೇ ರೀತಿ 2023ನೇ ಸಾಲಿನ ಅರ್ಥಶಾಟ್ ಪ್ರಶಸ್ತಿ. ನಾನು 2023-22 ಪರ್ಟಿಕ್ಯುಲರ್ ಯಾಕೆ ಹೇಳ್ತೀನಿ ಅಂದ್ರೆ, 2022ದಾಗ ಕೊಡ್ತಕ್ಕಂಥ ಪ್ರಶಸ್ತಿ 23ದಾಗ ಕೊಟ್ಟಿರ್ಬೋದು ಅಥವಾ 22ಕ್ಕನ ಕೊಟ್ಟು ಏನಪ್ಪಾ ಅಂದ್ರೆ ಸ್ಟಾಪ್ ಮಾಡಿರ್ಬೋದು. ಅದು ಆ ಒಂದು ನಿಟ್ಟಿನಾಗ ಇಲ್ಲಿಗೆ ಸ್ಟಾಪ್ ಮಾಡಿ ಮಾಡಿ ಹೇಳ್ತಿರ್ತಾನೆ ನಾನು. ಅರ್ಥಶಾಟ್ ಪ್ರಶಸ್ತಿಯನ್ನ ಆದಿತ್ಯ ಮೂರ್ತಿ ಅವರ ಭೂಮಿತ್ರ ಸಂಸ್ಥೆ, ಇದೊಂದು ಸಂಸ್ಥೆ ಭೂಮಿತ್ರ ಸಂಸ್ಥೆ. ಇದು ರೈತರಿಗೆ ಏಳಿಗೆಗಾಗಿ ಅಥವಾ ರೈತರ ಗೊಬ್ಬರ ಅಥವಾ ಭೂಮಿಯ ಫಲವತ್ತತೆಯನ್ನ ಶುದ್ಧೀಕರಣ ಮಾಡಲು ಅಥವಾ ರೈತರಿಗೆ ಹೆಲ್ಪ್ ಮಾಡಕ್ಕೆ ಇದೊಂದು ಸಂಸ್ಥೆಯನ್ನ ಹುಟ್ಟಾಕಿದ್ರು ಯಾರು? ಆದಿತ್ಯ ಮೂರ್ತಿ ಅವರ. ಅದಕ್ಕೋಸ್ಕರ ಈ ಒಂದು ಪ್ರಶಸ್ತಿ ಅವ್ರಿಗೆ ಕೊಟ್ಟಾರ್ರಿ. ಓಕೆ, ಅದೇ ರೀತಿ ಅನುಭವ ಮಂಟಪ ಕಾಯಕಶ್ರೀ 2023ರ ರಾಜ್ಯೋತ್ಸವ ಪ್ರಶಸ್ತಿ 2023ದು. ಅದೇ ರೀತಿ ಅನುಭವ ಮಂಟಪ ಪ್ರಶಸ್ತಿಯೂ ಕೂಡ ಯಾರಿಗೆ ಬಂದೈತಿ ಅಂದ್ರೆ ಎಸ್ ಸೋಮನಾಥನ್ ಅವರ. ಎಸ್ ಸೋಮನಾಥರ ಬಗ್ಗೆ ಬಹಳ ಸಲ ಕ್ವಶನ್ಸ್ ರೈಸ್ ಆಗ್ತಾವ. ಯಾಕಂದ್ರೆ ಅವರು ಇಸ್ರೋದ ಪ್ರಸ್ತುತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಅದ್ರ ಸಲುವಾಗಿ ಅವ್ರ ಬಗ್ಗೆ ಬಹಳ ಗಮನ ಇಟ್ಕೊಂಡು ಓದಬೇಕು. ಅದೇ ರೀತಿ 2023ರ ಮೈಸೂರು ದಸರಾ ಆಚರಣೆಯ ಅತ್ಯುತ್ತಮವಾದ ಸ್ತಬ್ಧ ಚಿತ್ರ. ನಾವು ಗಣರಾಜ್ಯೋತ್ಸವ ಸ್ತಬ್ಧ ಚಿತ್ರ ಬಗ್ಗೆ ಎಲ್ಲ ಓದಿಕೊಂಡಿರ್ತೀವಿ, ಆದ್ರೆ ಹಿಂಗೊಂದು ಬರ್ತೈತಿ, ಮೈಸೂರು ದಸರಾ ನಡೆದೈತಲ್ಲ ಅವಾಗ ಒಂದು ಅತ್ಯುತ್ತಮವಾದಂತಹ ಸ್ತಬ್ಧ ಚಿತ್ರವಾಗಿ ಹೊರಹೊಮ್ಮೆದ. ಅದ ಯಾವ್ದಂದ್ರೆ ಹೆಮ್ಮೆಯ ಧಾರವಾಡ ಸ್ತಬ್ಧ ಚಿತ್ರ, ಹೆಮ್ಮೆಯ ಧಾರವಾಡ ಸ್ತಬ್ಧ ಚಿತ್ರ ಆಗಿರ್ತದ್ರಿ. ಅದೇ ರೀತಿ 2023ರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯ ಪುರಸ್ಕೃತರಾದಂಥವರು ಗಾಲ್ಫರ್ ನೋಡ್ರಿ, ಗಾಲ್ಫ್ ಆಡ್ತಾರೆ ಇವರ ಆದಿತ್ಯ ಅಶೋಕ್ ಅವರು. ಆದಿತ್ಯ ಅಶೋಕ್ ಅವರು ಇವರಿಗೆ ಕೂಡ ಏನಪ್ಪಾ ಅಂತಂದ್ರೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಾವು ಕೊಟ್ಟಿದ್ದೀವಿ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಗಾಲ್ಫರ್ ಆದಂತಹ ಆದಿತ್ಯ ಅಶೋಕ್ ಅವರು ಪಡೆದಿರ್ತಾರೆ. ನೆಕ್ಸ್ಟ್ ಎಂಟನೇ ಬ್ಯಾಲನ್ ಡಿ ಓರ್, ಬ್ಯಾಲನ್ ಡಿ ಓರ್ ಪ್ರಶಸ್ತಿಯನ್ನ ಎಂಟನೇದ ಪಡೆದಾರ, ಒಂದಲ್ಲ ಎರಡಲ್ಲ, ಎಂಟನೇದ ಪಡೆದಾರು ಯಾರಂದ್ರೆ ಲಿಯೋನೆಲ್ ಮೆಸ್ಸಿ ರೀ. ಲಿಯೋನೆಲ್ ಮೆಸ್ಸಿ ಖ್ಯಾತ ಫುಟ್ಬಾಲ್ ಆಟಗಾರರು, ಇವರಿಗೆ ಈ ಒಂದು ಪ್ರಶಸ್ತಿಯ ಪಡೆದಿರ್ತಾರ. ಅದೇ ರೀತಿ 2023ರ ಜಾಗತಿಕ ನಾಯಕತ್ವ ಪ್ರಶಸ್ತಿಗೆ ಆಯ್ಕೆಯಾದವರು ನೀತಾ ಅಂಬಾನಿ. ನೀತಾ ಅಂಬಾನಿ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ನೇಮಕವಾದಂತಹ ನೀತಾ ಅಂಬಾನಿಯವರು ಈ ಒಂದು ಪ್ರಶಸ್ತಿಯನ್ನ ಪಡೆದಿರ್ತಾರೆ. ಅದೇ ರೀತಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದಂತಹ ಕನ್ನಡಿಗರು ಈಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 2023ರದ್ದು ಕೊಟ್ಟಾರಲ್ಲ. ಸೊ ಆ ಒಂದು ಕೃತಿ ಯಾವ ಕೃತಿ ಅನ್ಕೋತಾರ ಅಂದ್ರೆ ಮಹಾಭಾರತ ಅನುಸಂಧಾನ ಭಾರತ ಯಾತ್ರಾ, ಮಹಾಭಾರತ ಅನುಸಂಧಾನದ ಭಾರತ ಯಾತ್ರಾ. ಇದನ್ನ ನೆನಪಿಟ್ಕೋಬೇಕು, ಬಹಳ ಇಂಪಾರ್ಟೆಂಟ್ ಆಕತಿ. ಯಾರು ಅವ್ರ ಕೃತಿ ಬರ್ದಾರ ಯಾರಪ್ಪ ಅಂತಂದ್ರ ಲಕ್ಷ್ಮೀಶ್ ತೋಲ್ಪಾಡಿ. ಲಕ್ಷ್ಮೀಶ್ ತೋಲ್ಪಾಡಿ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ಸಿಕ್ಕಿರ್ತದ ಸ್ನೇಹಿತರ. ನೆಕ್ಸ್ಟ್ 2022ರ ಸಾಲಿನ ಸರಸ್ವತಿ ಸನ್ಮಾನ ಪ್ರಶಸ್ತಿ ಶಿವಶಂಕರಿ ನೋಡ್ರಿ, ಯಾರ್ದು ಸರಸ್ವತಿ ಸನ್ಮಾನ ಶಿವಶಂಕರ್ ಅವರಿಗೆ, ಶಿವಶಂಕರ್ ಅವರಿಗೆ ಕೊಟ್ಟಿರ್ತಾರೆ. ಅದೇ ರೀತಿ 2023ರ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ, ಸೇವಾ ಪ್ರಶಸ್ತಿ ಮಹಾತ್ಮ ಗಾಂಧಿದು ಯಾರಿಗೆ ಬಂದೈತೆ ಅಂದ್ರೆ ಗರಗ್ ಸೇವಾ ಸಂಸ್ಥೆ. ಇದು ರಾಷ್ಟ್ರ ಧ್ವಜವನ್ನ ಏನ್ ಮಾಡತಪ್ಪ ಅಂದ್ರೆ ಉತ್ಪಾದಿಸ್ತದ. ರಾಷ್ಟ್ರ ಧ್ವಜವನ್ನ ನಿರ್ಮಾಣ ಮಾಡ್ತಕ್ಕಂತಹ ಗರಗ್ ಸೇವಾ ಸಂಸ್ಥೆಗೆ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ 2023 ಒಂದು ಪ್ರಶಸ್ತಿಯ ಭಾಜನರಾಗಿರ್ತಾರೆ. ಅದೇ ರೀತಿ ಕರ್ನಾಟಕದ ಮೊದಲ ಡಿಜಿಟಲ್ ಸಾಕ್ಷರತೆ ಗ್ರಾಮ, ಡಿಜಿಟಲ್ ಸಾಕ್ಷರತೆ ಗ್ರಾಮವಾಗಿ ಉಡುಪಿಯ ಕೊಟ್ಟತಟ್ಟು ಎಂಬ ಗ್ರಾಮ ಆಯ್ಕೆಯಾಗಿರ್ತದ. ಉಡುಪಿ ಒಳಗ ಐತಿ ನೋಡ್ರಿ, ಉಡುಪಿ ಒಳಗದ. ಅದೇ ರೀತಿ 2023ರ ನಾರ್ಮನ್ ಬೋರ್ಲಾಗ್ ಪ್ರಶಸ್ತಿಯು ಸ್ವಾತಿ ನಾಯಕ್ ಅವರಿಗೆ, ಸ್ವಾತಿ ನಾಯಕ್ ಅವರಿಗೆ 2023ರ ಬೋರ್ಲಾಗ್ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಅದೇ ರೀತಿ 2023ರ ವಿಶ್ವ ಆಹಾರ ಪ್ರಶಸ್ತಿ, ವಿಶ್ವ ಆಹಾರ ಪ್ರಶಸ್ತಿಯು ಬಹಳ ಇಂಪಾರ್ಟೆಂಟ್.
ಹೈಂದಿ ಕುಹುನ್ ನೋಡ್ರಿ, ಹೈಂದಿ ಕುಹುನ್ ಅವರಿಗೆ ಕೂಡ ಮಾಡಿದ್ದಾರೆ. ಇವು ಪ್ರಶಸ್ತಿಗಳು ಇಂಪಾರ್ಟೆಂಟ್ ಆಕವ್ರಿ. ಆಹಾರ ಮತ್ತು ನಾರ್ಮಲ್ ಬೊರ್ಲಾಗ್ ಪ್ರಶಸ್ತಿ, ಇವು ಇಂಟರ್ನ್ಯಾಷನಲ್ ಪ್ರಶಸ್ತಿ, ಅದಕ್ಕೋಸ್ಕರ ಬಹಳ ಇಂಪಾರ್ಟೆಂಟ್ ಆಗಿರ್ತಾವ. ನೆಕ್ಸ್ಟ್ MS Swaminathan, ಅದರ ರಿಲೇಟೆಡ್ ಇದು MS Swaminathan ಪ್ರಶಸ್ತಿ 2023ರದ್ದು BR Kamboj ಅವರಿಗೆ ಕೊಟ್ಟಾರ್ರಿ. BR Kamboj ಅವರಿಗೆ ಕೊಟ್ಟಿರ್ತಾರ. ನೆಕ್ಸ್ಟ್ 2023ರ UK ಇಂಡಿಯಾದ ಗ್ಲೋಬಲ್ ಇಂಡಿಯನ್ ಐಕಾನ್ ಗೌರವ, ಗ್ಲೋಬಲ್ ಇಂಡಿಯಾದ ಐಕಾನ್ ಗೌರವವಾಗಿ ಬಾಕ್ಸಿಂಗ್ ಆಟಗಾರರಾದಂತಹ ಮೇರಿ ಕೋಮ್ ರೀ, ಮೇರಿ ಕೋಮ್ ಅವರಿಗೆ ಈ ಒಂದು ಪ್ರಶಸ್ತಿ ಬಂದಿರ್ತದ. ನೆನಪಾಡ್ಬೇಕ್ರಿ ಅವನು. ಮತ್ತ ಹೊಳೆ ಓದೋದೈತಿ, ಹೊಳೆ ಭಯಪಟ್ಟು ಹಾಕೋದೈತಿ, ಕೆಲಸ ಆಗಂಗಿಲ್ಲ. ಕರ್ನಾಟಕ ಮೊದಲ ಡಿಜಿಟಲ್ ಸಾಕ್ಷರತೆ ಗ್ರಾಮ ಯಾವ್ದು? ಉಡುಪಿಯ ಕೊಟ್ಟ ತಟ್ಟು ಹಿಂಗ ಇರ್ಬೇಕು. ಮತ್ತೆ ಬ್ಯಾರೆ ಎಲ್ಲಿ ಹೋಗುವಂಗಿಲ್ಲ, ಇಲ್ಲೇ ತೇಲಿ ಇರಬೇಕು ಅಂದ್ರ ಇವ ಅರ್ಥ ಆಕಾವ್ರಿ. 2023ನೇ ಸಾಲಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿ ಇಂಪಾರ್ಟೆಂಟ್ ರೀ ಇದು ಕೂಡ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವುದು ಬೆಂಗಳೂರಿನಲ್ಲಿ. ಅದೇ ರೀತಿ ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾರು ಆದಿತ್ಯ ಅಶೋಕ್ ಗಾಲ್ಫ್ ಆಟಗಾರ, ಇವರಿಗೂ ಮತ್ತೊಂದು ಪ್ರಶಸ್ತಿ ಬಂದೈತೆ ಅಂತ ಹೇಳಿದ್ನಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವ್ರಿಗೆ ಕೊಟ್ಟಿರ್ತಾರೆ. ಅದೇ ರೀತಿ ನಿತಿನ್ ಕಾಮತ್ ಇವರು ಉದ್ಯಮಿ ಅದಾರ್ರಿ ಇವರ. ನಿತಿನ್ ಕಾಮತ್ ಇವರಿಗೂ ಕೂಡ ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದದ. ಅದ್ರ ಜೊತೆಗೆ ಜಯದೇವ್ ಇವರ ಹೃದಯೋಗ ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿ ರೀ, ಇವರಿಗೆ ಜಯದೇವ್ ಅನ್ನೋರು, ಇವರಿಗೂ ಕೂಡ ಈ ಮೂರು ಮಂದಿಗೆ ಏನಪ್ಪಾ ಅಂದ್ರೆ ಈ ಒಂದು ಪ್ರಶಸ್ತಿ ಬಂದಿರ್ತದ. ಜೊತೆಗೆ ರಾಮನೋ ಮ್ಯಾಗ್ಸೆಸ್ ಪ್ರಶಸ್ತಿಯನ್ನ ರವಿ ಖನ್ನನ್, ರವಿ ಖನ್ನನ್ ಇದ್ರ ಬಗ್ಗೆ ಅಂತಿ Prajavani ಪೇಪರ್ ತಗೊಂಡ್ಬಂದಿತ್ತು. ನೆಕ್ಸ್ಟ್ ನಮ್ಮ ವಿಜೇತ ಎಕ್ಸ್ಪ್ಲೇನ್ ಮಾಡುವಾಗ ಇದ್ರ ಬಗ್ಗೆ ಹೇಳಿದ್ ನಾನು. ರವಿ ಖನ್ನನ್ ಯಾವುದು ಮ್ಯಾಗ್ಸೆಸ್ ಪ್ರಶಸ್ತಿ, ರಾಮನ್ ಮ್ಯಾಗ್ಸೆಸ್ ಪ್ರಶಸ್ತಿ ಪಡೆದಂತ 2023ನೇ ವ್ಯಕ್ತಿ. ಜೊತೆಗೆ 2023ರ ದೇವರಾಜ್ ಅರಸ್ ಪ್ರಶಸ್ತಿ ಪಡೆದರು ಮಾಜಿ ಸಚಿವರಾದಂತಹ ಕಾಗೋಡು ತಿಮ್ಮಪ್ಪ ಅವರಿಗೆ ಈ ಪ್ರಶಸ್ತಿಯನ್ನ ಬಂದಿರ್ತದ. ಎಲಿಫೆಂಟಾ ಫ್ಯಾಮಿಲಿ ಪರಿಸರ ಪ್ರಶಸ್ತಿ, ಎಲಿಫೆಂಟಾ ಫ್ಯಾಮಿಲಿ ಪ್ರಶಸ್ತಿಯು ಕಾರ್ತಿಕ್ ಜಿ ನೋಡ್ರಿ, ಕಾರ್ತಿಕ್ ಜಿ ಅವರಿಗೆ ಕೊಟ್ಟಿರ್ತಾರ. ಇಂಧನ ಸಂಶೋಧನಾ ನೊಬೆಲ್, ಇಂಧನ ಸಂಶೋಧನಾ ನೊಬೆಲ್ ಇನಿ ಅಂತಾನೆ ಕರೀತಾರೆ, ಇನಿ ಪ್ರಶಸ್ತಿ ಅಂತ ಕರೀತಾರೆ. ಸುಧಾರಿತ ಪರಿಸರ ಪರಿಹಾರ ಇದೊಂದು ಪ್ರಶಸ್ತಿ ಹೆಸರ ಇಂಧನ ಸಂಶೋಧನಾ ನೊಬೆಲ್, ಇದಕ್ಕೆ ಇನಿ ಪ್ರಶಸ್ತಿಯನ್ನ ಅಂತ ಕರೀತಾರ. ಇದಕ್ಕೆ ಇದನ್ನ ಪಡೆದಂತಹ ವ್ಯಕ್ತಿ ತಲಪಿಯಲ್ ಪ್ರದೀಪ್ ನೋಡ್ರಿ, ತಲಪಿಲ್ ಪ್ರದೀಪ್, ಈ ಪ್ರದೀಪ್ ಅವರು ಈ ಒಂದು ಪ್ರಶಸ್ತಿಯನ್ನ ಪಡೆದಿರ್ತಾರೋ. ಜೊತೆಗೆ ನೋಡ್ರಿ ಬಹಳ ಇಂಪಾರ್ಟೆಂಟ್ ಪ್ರಶಸ್ತಿ ಆಗಿರ್ತಾವ ಬಹಳ. ಆದ್ರೂ ಕೂಡ ಒಂದ ಕಡೆ ಒಂದ ವಿಡಿಯೋದಾಗ ಎಲ್ಲಾ ಪ್ರಶಸ್ತಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಒಂದೇ ಕಡೆ ಕೊಡುವಂತಹ ಒಂದು ಎಲ್ಲ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಒಂದೇ ನಿಟ್ಟಿನಲ್ಲಿ ಕೊಡ್ತಕ್ಕಂತಹ ಒಂದು ಸ್ಲೈಡ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಕೇಂದ್ರ ಬ್ಯಾಂಕಿನ ಅತ್ಯುನ್ನತ ಗವರ್ನರ ಗೌರವ ಮತ್ತು ಅಗ್ರ ಬ್ಯಾಂಕರ್ ಪಟ್ಟಿಯಲ್ಲಿ A+ rating ರೀ, A+ rating ಪಡೆದಂತಹ ಗವರ್ನರ್ ಯಾರು ಅಂತಂದ್ರ ಶಕ್ತಿಕಾಂತ್ ದಾಸ್.
RBI 25ನೇ ಗವರ್ನರ್ ಆಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಶಕ್ತಿಕಾಂತ ದಾಸ್ ಅವರಿಗೆ ಈ ಒಂದು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ ರೀ. ಇಂಪಾರ್ಟೆನ್ಸ್ ಕ್ವಶನ್ಸ್ ಆಗ್ತದ. ಗಿನೀಶ್ ವಿಶ್ವ ದಾಖಲೆ ಪ್ರಶಸ್ತಿ ನೋಡ್ರಿ, ಗಿನೀಶ್ ವಿಶ್ವ ದಾಖಲೆಯ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರಿಗೆ ಕೊಟ್ಟಿದ್ದಾರೆ. ಈತ ಖ್ಯಾತ ಪೋರ್ಚುಗಲ್ ಫುಟ್ಬಾಲ್ ಆಟಗಾರರ, ಇವರಿಗೆ ಈ ಒಂದು ಪ್ರಶಸ್ತಿಯ ಬಂದಿರುತ್ತದ. ನೆಕ್ಸ್ಟ್ ಭಾರತ ರತ್ನ ಡಾಕ್ಟರ್ BR Ambedkar ಪ್ರಶಸ್ತಿಯು CM Yogi Adityanath, ಉತ್ತರ ಪ್ರದೇಶದ ಖ್ಯಾತ CM ಆದಂತಹ ಯೋಗಿ ಆದಿತ್ಯನಾಥ್ ಅವರಿಗೆ ಇವರಿಗೆ ಈ ಒಂದು ಪ್ರಶಸ್ತಿಯನ್ನ ಬುಲ್ಡೋಸರ್ ಸರ್ಕಾರದವರಿಗೆ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಅದೇ ರೀತಿ ಲಾರೆನ್ಸ್ ವಿಶ್ವ ವರ್ಷದ ಕ್ರೀಡಾ ವ್ಯಕ್ತಿ ರೀ, ಲಾರೆನ್ಸ್ ವಿಶ್ವ ವರ್ಷದ ಕ್ರೀಡಾ ಪ್ರಶಸ್ತಿ ಲಿಯೋನಲ್ ಮೆಸ್ಸಿ ಅವರಿಗೆ ಬಂದದ. ಜೊತೆಗೆ 2023ರ ಯುನೆಸ್ಕೋ ಏಷ್ಯಾ ಪೆಸಿಫಿಕ್ ಪ್ರಶಸ್ತಿ, ಯುನೆಸ್ಕೋ ಏಷ್ಯಾ ಪೆಸಿಫಿಕ್ ಪ್ರಶಸ್ತಿಯ ಮುಂಬೈನ ಓಲ್ಡ್ ಬೈಕುಲ್ಲಾ ರೈಲ್ವೆ ಸ್ಟೇಷನ್ ರೀ, ಮುಂಬೈನ ಓಲ್ಡ್ ಬೈಕುಲ್ಲಾ ರೈಲ್ವೆ ಸ್ಟೇಷನ್, ಇದೊಂದು ರೈಲ್ವೆ ಸ್ಟೇಷನ್, ಈ ಒಂದು ಸ್ಟೇಷನ್ಗೆ ಈ ಒಂದು ಪ್ರಶಸ್ತಿ ಪ್ರದಾನ ಮಾಡಲಾಗ್ಯದ. ಓಕೆ, ನೆಕ್ಸ್ಟ್ ಕೆಲವೊಂದಿಷ್ಟು ಅಂದ್ರೆ ನೋಬೆಲ್ದಾಗಂತೆ ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು ಮಾರ್ಕ್ಸ್ ಅಂತ ಕೇಳ್ತಾನ್ರಿ. ಭೌತಶಾಸ್ತ್ರ ಬಗ್ಗೆ ಅದು ಕೇಳ್ಬೋದು ಅಥವಾ ಅರ್ಥಶಾಸ್ತ್ರ ಬಗ್ಗೆ ನೊಬೆಲ್ ಪಡೆದಂಥವ್ರದು ಕೇಳ್ಬೋದು. ಆದ್ರೆ ಆ ಒಂದು ನಿಟ್ಟಿನೊಳಗ ಇರ್ತಕ್ಕಂಥ ನೋಡ್ರಿ ವೈದ್ಯಕೀಯ, ಬೌದ್ಧ ಮತ್ತು ಸಾಹಿತ್ಯ, ಶಾಂತಿ ವಿಭಾಗಗಳು ಮತ್ತು ಪುರಸ್ಕೃತರು ಅದಾರ, ಯಾರ್ಯಾರು ಪಡೆದಾರ ಅನ್ನೋದೈತಿ. ಇವ ಹೆಸರು ನೆನಪಡಕ್ ಭಾಳ ಏನಪ್ಪ ಅಂದ್ರೆ ಗೊಂದಲ ಉಂಟಾಕೈತಿ. ಆದ್ರೂ ಕೂಡ ಮತ್ತೆ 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 ನಾವು ಕೇಳಿದ್ರೆ ಇದ್ರ ಬಗ್ಗೆ ಯಾರು ಮಾತಿಲ್ಲ, ನಾವು ಇದ್ರ ಬಗ್ಗೆ ಕಣ್ಣು ಹಿಡ್ಕೋಬಹುದು. ವೈದ್ಯಕೀಯ ವಿಭಾಗದಾಗ ಇತ್ತೀಚೆಗೆ ನೊಬೆಲ್ ಪಡೆದ್ವಿ. ಯಾರು ಪಡೆದಾರ ಅಂದ್ರೆ ಕ್ಯಾಟಲಿನ್ ನೋಡ್ರಿ, ಕ್ಯಾರಿಕೋ ಅತ್ತೆ ಹೆಂಗೆ ನೆನಪಡ್ಕೋಬೇಕು, ಕಾಕಾ ಅಂತ ನೆನಪಡ್ಕೊಂಡ್ಬಿಡ್ರಿ, Katalin Kariko. Next Drew Weissman, Weissman ಅರ ನೆನಪಿಡ್ಕೋರಿ, ವಾಚ್ಮನ್ ಅರ ನೆನಪಿಟ್ಕೋರಿ, ಒಟ್ಟು ಏನ್ ನೆನಪಿಡ್ಕೋತೀರಿ ನೋಡ್ಕೋರಿ. ಇವು ನೊಬೆಲ್ ಪ್ರಶಸ್ತಿ ಪಡೆದಂತ ವೈದ್ಯಕೀಯ ವಿಭಾಗದಾಗ. ಓಕೆ, ನೆಕ್ಸ್ಟ್ ಭೌತಶಾಸ್ತ್ರದಾಗ ಪಿಯರ್ ಅಸ್ಟೋಸ್ಟೆನಿ ನೋಡ್ರಿ, ಪಿಯರ್ ಅಗೋಸ್ಟೆನಿ ಮತ್ತ ಪ್ಲೇರೆಂಕ್ ಕ್ರೌಸ್. ಅದೇ ರೀತಿ ಅನ್ನೆಯಲ್ ಹುಲಿಲಿಯರ್ ನೋಡ್ರಿ, ಹುಯಿಲಿಯರ್, ಅನ್ನೆ ಹುಲಿಯರ್ ಅಂತ, ಅನ್ನ ಹುಲಿ ಹತ್ರ ನೆನ್ಪಿಟ್ಕೊಂಡ್ಬಿಡ್ರಲ್ಲ ಅಷ್ಟಕ್ಕೆ, ಅನ್ನ ಹುಲಿಯರ ನೆನ್ಪಿಟ್ಕೊಂಡ್ಬಿಡ್ರಿ. ಹೆಂಗಾರ ನೆನ್ಪಿಟ್ಕೋರಿ, ಒಂದ ಕಡೆ ನೆನ್ಪಿಟ್ಕೋರಿ ಇವನ್ನೆಲ್ಲ. ನೆಕ್ಸ್ಟ್ ಸಾಹಿತ್ಯ ವಿಭಾಗದಾಗ ನಾರ್ವೆ ದೇಶದಂತಹ ಲೇಖಕ ಜಾನ್ ಪೊಸ್ಸೆ ನೋಡ್ರಿ, ಜಾನ್ ಪೊಸ್ಸೆ ಅವರಿಗೆ ಬಂದದ. ಇದು ಇಂಪಾರ್ಟೆಂಟ್ ಆಗೈತೆ. ಸಾಹಿತ್ಯ ವಿಭಾಗದಾಗ ನಾರ್ವೆ ದೇಶದ ಜಾನ್ ಪೊಸ್ಸೆ ಅವರಿಗೆ ಪ್ರದಾನ ಮಾಡಲಾಗಿದೆ ನೊಬೆಲ್ ಪ್ರಶಸ್ತಿ. ನೊಬೆಲ್ ಪ್ರಶಸ್ತಿ ಬಹಳ ಇಂಪಾರ್ಟೆಂಟ್ ಆಕಾವು, ಎಕ್ಸಾಮ್ದಾಗ ನೆಕ್ಕಿ ಕೇಳೇ ಕೇಳ್ತಾನೋ. ಅದು ಸಿವಿಲ್ PC ಎಕ್ಸಾಮ್ದಾಗ ಏನೈತಿಲ್ಲ, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ದಾಗ ಪಕ್ಕ ಕೇಳ್ತಕ್ಕಂಥ ಚಾನ್ಸ್ ಅದ ರೀ. ನೆಕ್ಸ್ಟ್ ಶಾಂತಿ ಒಂದು ನೊಬೆಲ್ ಪ್ರಶಸ್ತಿಯನ್ನ ಯಾರಿಗೆ ಕೊಟ್ಟಾರಪ್ಪ ಅಂತಂದ್ರ ನರ್ಗಿಸ್ ಮೊಹಮ್ಮದಿ ಅವರಿಗೆ ಪ್ರದಾನ ಮಾಡಲಾಗಿದೆ ರೀ.
ನೆಕ್ಸ್ಟ್ ರಸಾಯನಶಾಸ್ತ್ರ ನೋಡ್ರಿ. ರಾಸಾಯನಿಕ ಶಾಸ್ತ್ರ ಒಳಗ ಇವು ಒಂದ್ ಸ್ವಲ್ಪ ಮ್ಯಾಜಿಕ್ ಅದಾವ, ಇವು ನೆನಪಿಡ್ಬೇಕು ಆಗಂಗಿಲ್ಲ, ಆದ್ರೂ ಕೂಡ ಒಂದ್ ಎರಡ್ ಮೂರು ಸಲ ನೋಡ್ರೆ ಗೊತ್ತಾಗ್ತತಿ. ನೋಡ್ರಿ, ಮೊಂಗಿ ಜಿ ಬವಂದಿ ನೋಡ್ರಿ, ಬವಂದಿ ಯಾರ? ಮೊಂಗಿ ಜಿ ಬವಂದಿ. ಅದ್ರ ಲೂಯಿಸ್ ಇ ಬ್ರೂಸ್, ಲೂಯಿಸ ಬ್ರೂಸ್ ಅಂತ ನೆನಪಿಡ್ಕೋರಿ. ಲೂಯಿಸ ಬ್ರೂಸ, ಇ ಪಿ ಇವನ್ನೆಲ್ಲ ನಡುವಿನೆಲ್ಲ ಬಿಟ್ಟು ಬಿಡ್ಬೇಕು. ನಮಗೆ ನೆನಪಿಡುವಾಗ ಒಂದು ಸಣ್ಣ ಸಣ್ಣ ಟ್ರಿಕ್ ಸಿಕ್ಕಿದ್ರು ಸಾಕ, ಅದ್ರ ಮುಖಾಂತರ ನೆನಪಿಡ್ಕೊಂಡು ಬಿಡ್ಬೇಕು. ಲೂಯಿಸ ಬ್ರೂಸ. ನೆಕ್ಸ್ಟ್ ಅಲೆಕ್ಸಿ ಎಕಿಮೋವ್, ಈ ತರ ನೆನಪಿಟ್ಕೋರಿ. ನೆಕ್ಸ್ಟ್ ಅರ್ಥಶಾಸ್ತ್ರ ವಿಭಾಗದಾಗ ಕ್ಲಾಡಿಯಾ ಗ್ಲೋಡಿನ್ ನೋಡ್ರಿ, ಕ್ಲಾಡಿಯಾ ಗೋಲ್ಡಿನ್, ಗೋಲ್ಡ್ ಅಂತ ನೆನ್ಪಿಡ್ಕೊಂಡ್ ಬಿಡ್ರಿ ಅದನ್ನ. ಅರ್ಥಶಾಸ್ತ್ರದ ರೊಕ್ಕ ಕೊಟ್ರೆ ಗೋಲ್ಡ್ ಸಿಗ್ತೈತಿ ಅಂತ ನೆನ್ಪಿಡ್ಕೊಂಡ್ ಬಿಡುದು. ಏನಾರು ನೆನ್ಪಿಡ್ಬೋದು, ಒಟ್ಟು ನೆನ್ಪಿಡ್ಕೋಬೇಕನ. ಇವು ಅಷ್ಟು ಇಂಪಾರ್ಟೆಂಟ್. ಇವು ನೊಬೆಲ್ ಇದು ಒಂದೇ ಸಲ ಅಲ್ರಿ, ಯಾವಾಗ ಎಲ್ಲಿ ನೊಬೆಲ್ ಕೊಟ್ರು ಕೂಡ ಹೆಸರು ಅವ್ರು ನೆನ್ಪಿಡಂಗಿಲ್ಲ. ಹಂಗ ಒಂದು ಕ್ವಶನ್ ಕೇಳಿರ್ತಾರ ಅವ್ರ, ಹಂಗ ನೀವು ಆನ್ಸರ್ ಹಾಕಬೇಕು. ನೆಕ್ಸ್ಟ್ 2023ರ ಸಾಲಿನ ಇನ್ಫೋಸಿಸ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತೈತಿ. ಸೊ ಎಷ್ಟು ಜನಕ್ಕೆ ಮಾಡೈತಪ್ಪ ಅಂತಂದ್ರ ಒಂದು 6 ಜನಕ್ಕೆ ಮಾಡೈತ್ರಿ. ಸಚ್ಚಿದಾನಂದ್ ತ್ರಿಪಾಠಿ ರೀ, ಸಚ್ಚಿದಾನಂದ್ ತ್ರಿಪಾಠಿ ಅವರಿಗೆ, ಅದೇ ರೀತಿ ಪಾಲ್ಕಿ ಅವರಿಗೆ, ಅರುಣ್ ಕುಮಾರ್ ಶುಕ್ಲಾ ಅವರಿಗೆ, ಭಾರ್ಗವ್ ಭಟ್, ಮುಕುಂದ ತಟ್ಲೆ, ಅದೇ ರೀತಿ ಮತ್ತೆ ಕರುಣಾ ಮೌಂಟೇನ, ಕರುಣಾ ಮೌಂಟೇನ್ ಅವರಿಗೆ ಇಷ್ಟು ಜನಗಳಿಗೆ ಯುನೆಸ್ಕೋ ಏನ್ ಮಾಡೈತಪ್ಪ ಅಂದ್ರೆ ಪ್ರಶಸ್ತಿಯನ್ನ ಪ್ರದಾನ ಮಾಡೈತಿ 2023ದಾಗ. ಜೊತೆಗೆ ಪ್ರವಾಸಿ ಭಾರತ್ ಸನ್ಮಾನನ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಯಾರಪ್ಪ ಅಂದ್ರೆ ರಾಜ ಸುಬ್ರಹ್ಮಣ್ಯಂ ಅವರು ಪ್ರವಾಸಿ ಭಾರತ ಸನ್ಮಾನವಾಗಿ ಪಾತ್ರಧಾರಿಯಾಗಿದ್ದಾರೆ. ಜೊತೆಗೆ ಆರ್ಡರ್ ಆಫ್ ಮೆರಿಟ್ ರೀ, ಆರ್ಡರ್ ಆಫ್ ಮೆರಿಟ್ ಎಂಬ ಪ್ರಶಸ್ತಿಯನ್ನ ಯಾರಿಗೆ ಕೊಟ್ಟಿವಿ ಅಂದ್ರೆ ಏಂಜೆಲಾ ಮಾರ್ಕೆಲ್ ಅವರಿಗೆ ಕೊಟ್ಟಿದ್ದಾರೆ. ಜೊತೆಗೆ ಗೋಲ್ಡನ್ ಮ್ಯಾನ್ ಆಫ್ ಎನ್ವೈರ್ಮೆಂಟಲ್ ನೋಡ್ರಿ, ಗೋಲ್ಡ್ ಮ್ಯಾನ್ ಎನ್ವೈರ್ಮೆಂಟಲ್ ಇದೊಂದು ಪ್ರಶಸ್ತಿ, ಗೋಲ್ಡ್ ಮ್ಯಾನ್ ಎನ್ವೈರ್ಮೆಂಟಲ್ ಇದೊಂದು ಪ್ರಶಸ್ತಿ. ಇದನ್ನ ಯಾರು ಕೊಟ್ಟಿವಪ್ಪ ಅಂತಂದ್ರ ಅಲೆಂದ್ರ ಕೊರೋಪ್ ನೋಡ್ರಿ, ಅಲೆಸಂದ್ರ ಕೊರೋಪ್, ಯುರೋಪ್ ಅಲ್ಲ ಕೊರೋಪ್, ಅಲೆಸಂದ್ರ ಕೊರೋಪ್ ಅವರಿಗೆ ಕೊಟ್ಟಿರ್ತದ. ಜೊತೆಗೆ ಅಬೆಲ್ ಪ್ರಶಸ್ತಿ, ಗಣಿತಶಾಸ್ತ್ರದ ನೊಬೆಲ್ ಎಂಬ ಹೆಸರಿಗೆ ಖ್ಯಾತಿಯಾದಂತಹ ಇದು ಅಬೆಲ್ ಪ್ರಶಸ್ತಿಯನ್ನ ಲೂಯಿಸ್ ಕೆಪೆರೆಲಿ ನೋಡ್ರಿ, ಲೂಯಿಸ್ ಕೆಪೆರೆಲಿ, ಲೂಯಿಸ್ ಪ್ಯಾಶಲ್ ಅಲ್ಲ ಮತ್ತು ಲೂಯಿಸ್ ಕೆಪೆರೆಲಿ. ಜೊತೆಗೆ 2022ರ ವ್ಯಾಸ ಸನ್ಮಾನ, ಇಲ್ಲಿ ಯಾಕೆ 22 ಬತ್ತಂದ್ರೆ 23 ಕೊಟ್ಟಿಲ್ಲ ಅನ್ನೋದು, 22 ವ್ಯಾಸ ಸನ್ಮಾನ ಜ್ಞಾನ್ ಚತುರ್ವೇದಿ ಅವರಿಗೆ ಕೊಡ್ತಿರ್ತಾರೆ. ನೆಕ್ಸ್ಟ್ ಏನೇ ವ್ಯಾಸ ಸನ್ಮಾನ ಜ್ಞಾನ್ ಚತುರ್ವೇದಿ ಅವರು, ಹೌದಲ್ಲ? ನೆಕ್ಸ್ಟ್ ನೋಡೋಣ ಏನದ, 2022ರ BCC ವರ್ಷದ ಭಾರತೀಯ ಕ್ರೀಡಾ ಮಹಿಳೆ, BCC ವರ್ಷದ ಭಾರತೀಯ ಕ್ರೀಡಾ ಮಹಿಳೆ ಯಾರಪ್ಪ ಅಂದ್ರೆ ಮೀರಾಬಾಯಿ ಚಾನು ಅವರದ, ಮೀರಾಬಾಯಿ ಚಾನು ಅವರ. UK ಜೀವಮಾನ ಸಾಧನೆ ಪಡೆದಂಥವರು ಮನಮೋಹನ್ ಸಿಂಗ್ ಅವ್ರಿ. UK United Kingdom ಜೀವಮಾನ ಸಾಧನೆ ಪಡೆದವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ. ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪಡೆದಂತಹ ಕರ್ನಾಟಕದ ಮಗುರಿ, ಇಬ್ಬರು ಮಕ್ಕಳದವರು. ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪಡೆದಂತಹ ಕರ್ನಾಟಕದ ಮಕ್ಕಳು ರಿಷಿ ಶಿವಪ್ರಸನ್, ರಿಷಿ ಮತ್ತು ಶಿವಪ್ರಸನ್ ಇವರಿಬ್ಬರು ಪಡೆದಿರ್ತಾರೆ. ನೆಕ್ಸ್ಟ್ 2022ರ ದೇಶದ ಅತ್ಯುನ್ನತ ಪೊಲೀಸ್ ಠಾಣೆ ರೀ. ಇಂಪಾರ್ಟೆಂಟ್ ಪೊಲೀಸರ ಬಗ್ಗೆ, ಪೊಲೀಸ್ ಠಾಣೆ ಬಗ್ಗೆ ಅಥವಾ ಪೊಲೀಸ್ ಸ್ಟೇಷನ್ ದಿಂದ ಬರ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳಿಗೂ ಕೂಡ ಈ ರೀತಿ ಕ್ವಶನ್ಸ್ ಆಗಿರ್ತಾವ. ಎಕ್ಸಾಮ್ಗಳಿಗೆ ಈ ರೀತಿ ಕ್ವಶನ್ಸ್ ಆಗಿರ್ತಾವ. ಒಡಿಸಾದ ಅಲ್ಸ್ಕ ಆಗಿರ್ತದ. ಇವ್ನ ಹಿಂಗ ನೆನಪಿಡ್ಕೋಬೇಕ್ರಿ. ನೆನಪಿಡ್ಕೊಲಿಲ್ಲ ಅಂದ್ರೆ ಏನಪ್ಪಾ ಅಂದ್ರೆ ಬ್ಯಾರೆ ಮಾತನೇ ಇಲ್ಲ, ಸೊ ಬ್ಯಾರೆ ಲೆಕ್ಕನೂ ಇಲ್ಲ. ನೆನಪೇ ಇಟ್ಕೋಬೇಕು. ನೌಕರಿ ಬೇಕಾದ್ರೆ ಹೆಂಗಾರ ನೆನಪಿಟ್ಕೋಬೇಕು. ಪರಿಸ್ಥಿತಿ ಹೆಂಗ್ ಬರ್ತೈತೆ ನೋಡ್ರಿ. ಯಾರಿಗೋಸ್ಕರ ನಾವು ಓದಾಕ್ ಬಂದಿವಿ, ಯಾರಿಗೋಸ್ಕರ ನಾವು ದುಡಿಯಾಕ ಬಂದಿವಿ, ಅವರಿಂದ ನಾವು ದೂರ ಅದೀವಿ. ಅವರಿಂದ ಏನದೀವಿ, ನಾವು ದೂರ ಅದೀವಿ. ರಾತ್ರಿ ರೂಮ್ದಾಗ ಮಾಡಿದಂತ ತಂಗಳನ್ನ ಬೆಳಿಗ್ಗೆ ಒಗ್ಗರಣೆ ಹಾಕೊಂಡ್ ತಿಂದ, ಹೊಟ್ಟೆ ತುಂಬ ನೀರು ಕುಡ್ದ, ಕಿಶಾಗಿರೋ 40 ರೂಪಾಯನ್ನ 40 ಸಲ ನೋಡ್ಕೊಂಡ, ಹಗಲಿ ರಾತ್ರಿ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಹಾಕೊಂಡ ಲೈಬ್ರರಿ ಕುಂತ ಓದಿ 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 ನೌಕರಿಗೋಸ್ಕರ ಆಸಿಸ್ತಕ್ಕಂಥ ಪ್ರತಿಯೊಬ್ಬ ಅಣ್ಣತಮ್ಮರಿಗೂ ಕೂಡ ಆ ನಂಬಿದಂಥ ದೇವರು ಎಂದೂ ಕೈ ಬಿಡಂಗಿಲ್ಲ. ನಂಬಿದಂಥ ನಿಮ್ಮ ದೇವರು ಒಂದಿಲ್ಲ ಒಂದಿನ ನಿಮ್ಮ ದಡ ಸೇರಿಸ್ತಾನಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲ್ರಿ. ನೆಕ್ಸ್ಟ್ ಇದೇ ರೀತಿ ಈ ಏನು ಇವ ಇದೇ ರೀತಿ ನೆನಪಿಗೆ ಬರ್ಲಾಗಂತಹ ಏನು ಕ್ವಶನ್ಸ್ ಅದಾವಲ್ಲ, ಇವನ ಒಂದಲ್ಲ ಎರಡಲ್ಲ ಹತ್ತತ್ತು ಸಲ ಬರ್ತಗಿರಿ, ಹತ್ತತ್ತು ಸಲ ಇವ್ನ ಏನು ಮಾಡ್ರಪ್ಪ ಭಯಪಟ್ಟು ಹಾಕ್ರಿ. ಯಾವತ್ತೂ ಇವು ಓದ್ತಕ್ಕಂಥದ್ದು ಯಾವುದೂ ವೇಸ್ಟ್ ಆಗಂಗಿಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ಏನದ ನೋಡ್ರಿ, ರಾಜ್ಯದ ಅತ್ಯುನ್ನತ ಪೊಲೀಸ್ ಠಾಣೆ ಬೆಳಗಾವಿ ನಿಪ್ಪಾಣಿ ರೀ. ಬೆಳಗಾವಿ, ಬೆಳಗಾವಿ. ನೀರು ಕೇಳಿರಿ ಹಾಲು ಕೊಡ್ತೀವಿ, ಬೆಳಗಾವಿ ಕೇಳಿರಿ ಸಿಳಿ ಬಿಟ್ಟಿವೆ. ಬೆಳಗಾವಿಯ ನಿಪ್ಪಾಣಿ ಏನಪ್ಪಾ ಅಂತಂದ್ರ ರಾಜ್ಯದ ಅತ್ಯುನ್ನತವಾದಂತಹ ಪೊಲೀಸ್ ಠಾಣೆ ಐತ್ರಿ. ನೆಕ್ಸ್ಟ್ ಅತ್ಯುನ್ನತ ಸುಸ್ಥಿರ ಗ್ರೀನ್ ಫೀಲ್ಡ್ ಏರ್ಪೋರ್ಟ್ ಇರುವುದು ಗೋವಾದ ಮನೋಹರ್ ಪರ್ರಿಕರ್. ಇಲ್ಲಿ ಒಂದು ಮಾರ್ಕ್ಸ್. ಮನೋಹರ್ ಪರ್ರಿಕರ್ ವಿಮಾನ ನಿಲ್ದಾಣ ಎಲ್ಲಿ ಐತಿ ಅಂತ ಕೇಳ್ಬೋದು. ಅದು ಎಲ್ಲಿ ಐತಿಪ್ಪ ಅಂದ್ರ ಗೋವಾದಾಗ ಅದ. 2023ರ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿಯ ನಾಟು ನಾಟು ಗೀತೆ RRR ಪಿಕ್ಚರ್ದ ಸೂಪರ್ ಪಿಕ್ಚರ್ ರೀ. ನೋಡ್ರೆ ಏನಪ್ಪಾ ಅಂತಂದ್ರ ಮೈಯಾಗಿನ ಕೂದಲು ಎದ್ದು ನಿಂದಿರ್ಬೇಕು. ಆ ಪ್ರತಿಯೊಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಪ್ರತಿಯೊಬ್ಬ ಸ್ವಾತಂತ್ರ್ಯದ ಪ್ರೇಮಿ ನೋಡ್ಲೇಬೇಕಾದಂತಹ ವಿಡಿಯೋ ಪಿಕ್ಚರ್ ಯಾವಪ್ಪ ಅಂದ್ರ ಇದು ನಾಟು ನಾಟು ಗೀತೆ. ಇದನ್ನ ಎಷ್ಟು ಸಲ ನೋಡಿಲ್ಲರಿಪ್ಪ, ಎಷ್ಟು ಸಲ ಕೇಳಿಲ್ಲ, ಭಾಳ ಸಲ ಕೇಳು ಇನ್ನೂ ಕೇಳ್ಬೇಕು ಕೇಳ್ಬೇಕು ಅನ್ಸ್ತೈತಿ. ಹಂಗೆ ನೋಡುವಂಗ ಅನ್ಸ್ಬೇಕು ಅಂತ ಪಿಕ್ಚರ್ ಮಾಡ್ರೆ ಇನ್ನಷ್ಟು ಚಲೋ. ಇವಾಗ ನೋಡ್ರಿ 12th fail ಅಂತ ಬಂದತ್ತಿಲ್ಲ, ಎಷ್ಟು ಮಂದಿ ನೋಡತ್ತಾರ ಒಂದು ಪಿಕ್ಚರ್ ಅಂದ್ರೆ ಇನ್ಸ್ಪೈರ್ ರೀ, ಇನ್ಬಿಲ್ಟ್ ಆಗಿ ಇನ್ಸ್ಪೈರ್ ಆಗೋದು ಅದೊಂದು. ಅದು ಏನೋ ಒಳಗಿಂದ ಒಳಗೆ ಇನ್ಸ್ಪೈರ್ ಆಗ್ತಕ್ಕಂಥ ಪಿಕ್ಚರ್ಗಳು ಬಂದ್ರೆ ನೋಡಕ್ ಭಾಳ ಇಷ್ಟ. ಅಂಥವ್ರಿಗೆ ಮಾತ್ರ ಏನಪ್ಪಾ ಅಂದ್ರೆ ಇಂಥ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಬರ್ತಾವ. ನೆಕ್ಸ್ಟ್ 2023ರ ಪದ್ಮ ವಿಭೂಷಣ ಪ್ರಶಸ್ತಿ ಪಡೆದ ಕನ್ನಡಿಗ ಎಸ್ ಎಂ ಕೃಷ್ಣ ಅವರ. ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ಮೊದಲ ಉಪಮುಖ್ಯಮಂತ್ರಿಯಾಗಿ ಸ್ಥಾನ ಅಲಂಕರಿಸಿದಂತ ಎಸ್ ಎಂ ಕೃಷ್ಣ ಅವರೇ ಈ ಒಂದು ಪ್ರಶಸ್ತಿಯನ್ನು ಪಡೀತಾರೆ. 2023ರ ಪದ್ಮಭೂಷಣ, ಪದ್ಮಭೂಷಣ, ಇದು ಭೂಷಣ, ಇದು ವಿಭೂಷಣ ಪ್ರಶಸ್ತಿ ಪಡೆದಂತ ಕನ್ನಡಿಗರು ಎಸ್ ಎಲ್ ಭೈರಪ್ಪ. ಮಂದ್ರ ಕಾದಂಬರಿ ನೆನಪಿರ್ಬೇಕು ಇವ್ರದ್ದು. ಓಕೆ, ಎಸ್ ಎಲ್ ಭೈರಪ್ಪ ಮತ್ತು ಸುಧಾಮೂರ್ತಿ ರೀ, ಸುಧಾಮೂರ್ತಿ ಮೇಡಮ್ ಅವ್ರಿಗೂ ಕೂಡ ಈ ಒಂದು ಪ್ರಶಸ್ತಿಯ ಭಾಜನರಾಗಿದ್ದಾರೆ. ಅಮೆರಿಕದ ಅಸೋಸಿಯೇಟೆಡ್ ಪ್ರೆಸ್ ಇದೊಂದು ಪ್ರಶಸ್ತಿ, ಇದನ್ನ ಆ ಪುಲಿಟ್ಜರ್ ಪತ್ರಿಕೋದ್ಯಮಿಯ ಭಾಜನರಾಗೈತಿ ಈ ಒಂದು ಪ್ರಶಸ್ತಿಗೆ. ಯಾವುದು? ಅಮೆರಿಕದ ಅಸೋಸಿಯೇಷನ್ ಪ್ರೆಸ್ ಇದು.
ಪತ್ರಿಕೆ ವಿಭಾಗದಲ್ಲಿ, ಸಂಗೀತ ವಿಭಾಗದಲ್ಲಿ ಕೊಡ್ತಾರೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸಂಖ್ಯಾಶಾಸ್ತ್ರ ಪ್ರಶಸ್ತಿಯ CR Rao ಅವರಿಗೆ, ಇತ್ತೀಚೆಗಾಗಿ ನಿಧನರಾದಂತಹ, ತಮ್ಮ 102ನೇ ವಯಸ್ಸಿನಲ್ಲಿ ನಿಧನರಾದಂತಹ ವ್ಯಕ್ತಿ CR Rao ಅವರಿಗೆ ಈ ಒಂದು ಪ್ರಶಸ್ತಿ ದೊರಕದ. ಓಕೆ ಸ್ನೇಹಿತರೆ, ಏನಪ್ಪಾ ಅಂದ್ರ ಇವು ಪ್ರಶಸ್ತಿಗಳು ಈ ಒಂದು ವಿಡಿಯೋದಾಗ ಕಂಪ್ಲೀಟ್ ಆಗಿ ನಾನು ಏನು ಮಾಡಿದ್ದೀನಿ, ಮುಗಿಸಿಕೊಟ್ಟಿದ್ದೀನಿ. ಇವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಅದ್ರ ಜೊತೆಗೆ ನೊಬೆಲ್ ಪ್ರಶಸ್ತಿ ಕೂಡಿದ್ದಾವ. ಏನೇ ಪ್ರಶಸ್ತಿಗಳು ಬಂದರೂ ಕೂಡ ಈ ಒಂದು ವಿಡಿಯೋದಲ್ಲಿ ಬರ್ತಾವಂತ ಎಲ್ಲ ಭರವಸೆಗಳು ಅದಾವ ಸ್ನೇಹಿತರೆ. ಸೊ ನೀವು ಏನು ಮಾಡ್ರಿ, ಯಾವುದೇ ರೀತಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಸಮಾಧಾನದಿಂದ ನೋಡಿದ್ದೇ ಆದಲ್ಲಿ ನಿಮಗೆ ಯಾವುದೇ ಮಾರ್ಕ್ಸ್ ಮಿಸ್ ಆಗಂಗಿಲ್ಲ ಅಂತ ಹೇಳಿ ಭರವಸೆ ಕೊಡ್ಬೋದು. ಸ್ನೇಹಿತರೆ, ನಮ್ಮ ತರಗತಿಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇನ್ನೂ SKHK ಈ ಥರ ಕ್ಲಾಸ್ ಬೇಕಂತಂದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ತಿಳಿಸ್ರಿ ಸ್ನೇಹಿತರೆ. Thank you, thank you very much.